ಮೇಡಮ್ ಮೇಡಮ್ ಸ್ವಲ್ಪ ಮೋಹನಣ್ಣ ಈ ಕಡೆ ನೋಡಿ, ಮೋಹನಣ್ಣ. ಏನ್ ನಿಂತ್ಕೊ ಗೌಡ್ರೆ, ಒಂಚೂರು ಹಿಂದೆ. ಹಾ, ಇವತ್ತು ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ.
ಇದು ನಮ್ಮ ವಕೀಲರ ಸಂಘದ ವತಿಯಿಂದ ಎರಡನೇ ವರ್ಷದ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ದೇವೆ.
ಮನೋಣ.
ಭಾಳ ಉತ್ಸಾಹದಿಂದ ನಮ್ಮ ವಕೀಲರುಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ನಮ್ಮ ಜಡ್ಜ್ಗಳು ಸಹ ಆರು ಜನ ನ್ಯಾಯಾಧೀಶ ಯಾರಿದ್ದಾರೆ, ಅಷ್ಟು ಜನ ಇವತ್ತು ಬಂದಿದ್ದಾರೆ. ಅವರು ಸಹ ಈ ಒಂದು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಮತ್ತು ಈ ಒಂದು ಆಟದ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಸಹ ಮಾಡಿದ್ದಾರೆ. ಸರ್ ಬನ್ನಿ, ಉದ್ಘಾಟನೆ ಮಾಡಿದ್ದಾರೆ. ಅವರು ಸಹ ಈ ಒಂದು ಪಂದ್ಯಾವಳಿಗಳಿಗೆ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಸರ್, ಆಟ ಎಷ್ಟು ಮುಖ್ಯ ಆಗುತ್ತೆ ಅಂತ?
ಆಟ
ಆಟ ಎಷ್ಟು ಮುಖ್ಯ ಆಗುತ್ತೆ ವಕೀಲರಿಗೆ?
ಭಾಳ ಮುಖ್ಯವಾಗುತ್ತೆ. ಯಾಕಂದರೆ ಬೆಳಗ್ಗಿಂದ ಸಾಯಂಕಾಲದವರೆಗೂ ಕೋರ್ಟ್ನಲ್ಲಿ ಈ ಒಂದು ವಕೀಲ ವೃತ್ತಿ ಮಾಡಿ ಭಾಳ ಒಂಥರ ಇದಾಗುತ್ತೆ. ಬಾಡಿಲಿ ಫಿಸಿಕಲಿ ತುಂಬ ಅವ್ರಿಗೆ ನೋವಾಗ್ತಾ ಇರ್ತದಲ್ಲ, ಆ ಒಂದು ಇದಕ್ಕೆ ಈ ಈ ಒಂದು ಆಟ ಆಡೋದ್ರಿಂದ ಇದಕ್ಕೆ ಸ್ವಲ್ಪ ವಿಶ್ರಾಂತಿ ಕೊಟ್ಟಂಗೆ ಆಗುತ್ತೆ. ಅದರಿಂದ ಮತ್ತೆ ಇವರಿಗೆ ಈ ಮಾನಸಿಕ ಒತ್ತಡ ಸಹ ಕಮ್ಮಿ ಆಗುತ್ತೆ. ಆ ದೃಷ್ಟಿಯಿಂದ ತುಂಬ ಒಳ್ಳೆಯದಿದು. ಇದಕ್ಕೆ ನಮ್ಮ ಎಲ್ಲ ನ್ಯಾಯಾಧೀಶರ ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಮ್ಮ ವಕೀಲರ ಸಂಘದಿಂದ ಅವರಿಗೆ ನಮ್ಮ ಧನ್ಯವಾದಗಳು ಸಹ ನಾವು ಅರ್ಪಿಸಲಿಕ್ಕೆ ಇಚ್ಛೆಪಡ್ತೇವೆ.
ಎಲ್ಲ ಆಟಗಾರರು ರಾಯರ ಬೌಲಿಂಗ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ರಾಯಲ್ ಅಡ್ವೊಕೇಟ್ಸ್.
ಸಂಘದ ವತಿಯಿಂದ ಈ ಕ್ರಿಕೆಟ್ ಮ್ಯಾಚ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇದೇ ರೀತಿ ಹೋದ ವರ್ಷವೂ ಸಹ ಮಾಡಿದರು. ಅಲ್ಲಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ ಹಾಗೂ ಇತರ ಸದಸ್ಯರು ಈ ವಕೀಲರು ಹಾಗೂ ನ್ಯಾಯಾಧೀಶರ ನಡುವೆ ಒಂದು ಕ್ರೀಡಾ ಮನೋಭಾವ ಬೆಳೆಸುವ ವಿಚಾರವಾಗಿ ಹಾಗೂ ದೈಹಿಕ ಕಸ್ ದೈಹಿಕವಾಗಿ ನಾವು ಏನು ಆ್ಯಕ್ಟಿವ್ ಆಗಿರಬೇಕು ಅನ್ನೋ ಉದ್ದೇಶದಿಂದ ಈ ಕ್ರೀಡಾ ಆಯೋಜನೆ ಆಯೋಜನೆ ಮಾಡಿದ್ದಾರೆ.
ಲೀಗಲ್ ಫೈಟರ್ ಇವರ ನಡುವಿನ ಮೊದಲ ಪಂದ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗಲಿದ್ದು, ಎಲ್ಲ ಕ್ರೀಡಾ ಪ್ರೋತ್ಸಾಹಕರು, ಕ್ರೀಡಾ ಅಭಿಮಾನಿಗಳು ಕ್ರೀಡಾಪಟುಗಳನ್ನು
ಅದೇ ರೀತಿ ಇದು ಮುಂಬರುವ ದಿನಗಳಲ್ಲೂ ಸಹ ಹೆಚ್ಚೆಚ್ಚಾಗಿ ಇದೇ ರೀತಿ ಕ್ರೀಡಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಯಶಸ್ವಿ ಆಗುವಂತೆ ಮಾಡಲಿ ಅಂತ ಹಾರೈಸ್ತಾ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ.
ಸರ್, ಪ್ರತಿನಿತ್ಯ ಕೋರ್ಟ್ ಕಲಾಪಗಳಲ್ಲಿ ಲಾಯರ್ಗಳೇ ಇರ್ತಾರೆ. ಅಂದರೆ ಇವತ್ತು ಆಟ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅವ್ರಿಗೆ?
ಹೌದು, ಮುಖ್ಯ ಇದೆ. ಯಾಕಂದರೆ ನಮ್ಮಲ್ಲಿ ಹೆಚ್ಚಾಗಿ ದೈಹಿಕ ಏನು ಕಸರತ್ತುಗಳು ಸಾಧ್ಯ ಆಗ್ತಾಯಿಲ್ಲ ಈಗ. ಈ ಹಿಂದೆ ಆಗಿದ್ದರೆ ನಾವು ಈ ಏನು ಅಂತರ್ಜಾಲ, ಟಿ ವಿ, ಮೊಬೈಲು ಇವು ಯಾವುದೂ ಸಹ ಇರಲಿಲ್ಲ. ಹಾಗಾಗಿ ದೈಹಿಕ ಕ್ರೀಡೆಗೆ ನಾವು ಮಹತ್ವ ಕೊಡ್ತಾಯಿದ್ವಿ. ಈಗ ಆ ರೀತಿ ಇಲ್ಲ. ಈ ಮೊಬೈಲು ಅಥವಾ ಟಿ ವಿ ಅಥವಾ ಆಗಲಿ ಅಥವಾ ಕೆಲಸದ ಒತ್ತಡ ಆಗಲಿ, ಈ ಇವು ಇದರಿಂದ ನಮ್ಮ ದೈಹಿಕ ಕ್ರೀಡೆ ಏನಿದೆ, ಕಸರತ್ತು ಏನಿದೆ ಕಡಿಮೆ ಆಗ್ತಾಯಿದೆ.
ಲೀಗಲ್ ಫೈಟರ್ಸ್ ಮೊದಲ ವಿಕೆಟ್ ಪತನ. ಮೊದಲನೇ ಬಾಲ್ನ ಮೊದಲ ವಿಕೆಟ್ ಪತನ.
ಆ ಆ ಕಾರಣ ಈ ರೀತಿ ಕಾರ್ಯಕ್ರಮಗಳು ಆಯೋಜನೆ ಮಾಡೋದು ಎಲ್ರಿಗೂ ಸಹ ಉಪಯುಕ್ತ.
Okay sir, thank you.
Thank you.
ಉಪಾಧ್ಯಕ್ಷರು ಮೋಹನ್ ಅವರು ಮಾತಾಡ್ತಾರೆ ಅಂತ ಕೇಳಿ.
ಈ ಒಂದು ಉದ್ಘಾಟನೆಯನ್ನು ಮಾಡಿದಂತಹ ಮಾತಾಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.